ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಜೀವ ಸಂಕುಲದ ರಕ್ಷಣೆಗೆ ಇಂದೇ ಓಜೋನ್ ಸಂರಕ್ಷಿಸಿ. ಓಜೋನ್ ಸಂರಕ್ಷಣೆ ಪ್ರತಿದಿನದ ಕಾರ್ಯವಾಗಬೇಕು. ಇದರ ನಿಟ್ಟಿನಲ್ಲಿ ನಾವೆಲ್ಲರೂ ಓಜೋನ್ ನಾಶ ಮಾಡುವ ರಾಸಾಯನಿಕಗಳಿಂದ ದೂರವಿರಬೇಕೆಂದು ಚಿಂತಾಮಣಿಯ ತಹಶೀಲ್ದಾರ್ ಮುನ್ಶಾಮ್ ರೆಡ್ಡಿಯವರು ಹೇಳಿದರು. ಅವರು ನಗರದ ಹೊರವಲಯದ ಬೆಂಗಳೂರು ರಸ್ತೆಯಲ್ಲಿರುವ ಆರ್.ಕೆ. ವಿಷನ್ ವಿದ್ಯಾಸಂಸ್ಥೆಯಲ್ಲಿ ವಿಶ್ವ ಓಜೋನ್ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಓಜೋನ್ ಅದರ ಮಹತ್ವ, ಸವಕಳಿ ಮತ್ತು ಹೇಗೆ ಸಂರಕ್ಷಿಸುವುದು ಎಂಬುದರ ಕುರಿತು ಜಾಗೃತಿ ಮೂಡಿಸುವುದು ಅವಶ್ಯಕತೆ ಇದೆ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಓಜೋನ್ ಪದರದ ಸಂರಕ್ಷಣೆಯಲ್ಲಿ ಇಂದು ಪ್ರತಿಜ್ಞೆ ಮಾಡಬೇಕು ಮತ್ತು ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ದೈನಂದಿನ ಜೀವನದಲ್ಲಿ ಉಪಯೋಗಿಸಬೇಕೆಂದು ಕರೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ನಾಗಾರ್ಜುನ ರೆಡ್ಡಿ ಕೆಪಿರವರು, ಭೂಮಿಯ ಮೇಲಿನ ಜೀವ ಸಂಕುಲದ ಸಂರಕ್ಷಣೆಗೆ ಇಂದು ನಾವು ಓಜೋನ್ ಪದರವನ್ನು ಸಂರಕ್ಷಿಸಬೇಕಾಗಿದೆ ಎಂದರು. ಓಜೋನ್ ನಮ್ಮ ಭೂಮಿಯ 50 ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿದ್ದು, ಸೂರ್ಯನಿಂದ ಹೊರಸೂಸುವ ಅತಿ ನೇರಳಾತೀತ ಕಿರಣಗಳಿಂದ, ಅಪಾಯಕಾರಿ ರಾಸಾಯನಿಕ ಅನಿಲಗಳಿಂದ ಹಾಗೂ ಬಾಹ್ಯಾಕಾಶದಲ್ಲಿ ಸಿಡಿಯುವ ನಕ್ಷತ್ರಗಳ ದಾಳಿಯಿಂದ ಸಕಲ ಜೀವರಾಶಿಗಳನ್ನು ಸಂರಕ್ಷಿಸುವ ಪದರವಾಗಿದೆ. ಆದರೆ ಇಂದಿನ ನವೀನ ತಂತ್ರಜ್ಞಾನ ಜೀವನದಲ್ಲಿ ಮಾನವನ ಮಿತಿ ಮೀರಿದ ಕ್ಲೋರೋ ಫ್ಲೋರೋಕಾರ್ಬನ್ಗಳ ಬಳಕೆಯಿಂದ ಓಜೋನ್ ಸವಕಳಿಯಾಗಿ ಮಾನವನಲ್ಲಿ ಚರ್ಮ ಕಾಯಿಲೆ, ಕಣ್ಣಿನ ದೋಷ, ಕ್ಯಾನ್ಸರ್, ಉಸಿರಾಟದ ತೊಂದರೆ, ಕೃಷಿ ಬೆಳೆಗಳ ಇಳುವರಿ ಕಡಿಮೆಯಾಗುವುದು ಮುಂತಾದಂತಹ ಆಘಾತಕಾರಿ ಪರಿಣಾಮಗಳನ್ನು ಇಂದು ನಾವು ಎದುರಿಸಬೇಕಾಗಿದೆ. 1974ರಲ್ಲಿ ಸಂಯುಕ್ತ ರಾಷ್ಟ್ರಗಳು ಸಾಮಾನ್ಯ ಸಭೆಯಲ್ಲಿ ಸೆಪ್ಟೆಂಬರ್ 16ರನ್ನು ಓಜೋನ್ ಸಂರಕ್ಷಣಾ ದಿನವನ್ನಾಗಿ ಘೋಷಿಸಿ ಇದರ ರಕ್ಷಣೆಗೆ ವಿಶ್ವಾದ್ಯಂತ ಒತ್ತು ನೀಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ರಾಮಕೃಷ್ಣ ಕೆ, ಕಾರ್ಯದರ್ಶಿ ಪ್ರೇಮಲತಾ ಕೆಆರ್, ಶೈಕ್ಷಣಿಕ ನಿರ್ದೇಶಕರಾದ ಡಾಕ್ಟರ್ ಜಿವಿಕೆ ರೆಡ್ಡಿ, ಮಾರ್ಗದರ್ಶಕರಾದ ವರುಣ್, ಎಬಿವಿಪಿ ವಿದ್ಯಾರ್ಥಿ ಮುಖಂಡ ಸುರೇಶ್, ಉಪನ್ಯಾಸಕರು, ಶಿಕ್ಷಕರು ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಳೆ ಬರ್ತಾ ಇರಲಿಲ್ಲ. ಯಾಕಂದ್ರೆ ಆ ಓಜೋನ್ ಏನಂದ್ರೆ ಎಲ್ಲ ಕರ್ಕೊಂಡು ಸಂರಕ್ಷಣೆ ಆಗಬೇಕು.